ಪಾಂಡವಪುರ ತಾಲೂಕಿನ ಹಿರೇಮರಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024 2025ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ 16-9-2025ನೇ ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಸಂಘದ ಆವರಣದಲ್ಲಿ ನಡೆಯಿತು. ಶಾಲೆಯ ಮಕ್ಕಳಿಂದ ದೇವತಾ ಪ್ರಾರ್ಥನೆ ಮಾಡಿಸಿ ಸಂಘದ ನಿರ್ದೇಶಕರಾದ ಸುನೀಲ್ ಕುಮಾರ್ ಎಚ್ಪಿ ರವರು ಸಭೆಯಲ್ಲಿ ಹಾಜರಿದ್ದ ಎಲ್ಲ ಮುಖ್ಯ ಅತಿಥಿಗಳನ್ನು ಮತ್ತು ಸಂಘದ ಆಡಳಿತ ಮಂಡಳಿಯ ಸದಸ್ಯರನ್ನು ಹಾರ ಮತ್ತು ಸಾಲು ಹಾಕಿ ಸ್ವಾಗತಿಸಿ ಸಭೆಯನ್ನು ಆರಂಭಿಸಿದರು. ಸಭೆಯು ಶ್ರೀ ಮಲ್ಲಿಕಾರ್ಜುನ್ ಆರ್, ಅಧ್ಯಕ್ಷರು, ಹಾಲು ಉತ್ಪಾದಕರ ಸಹಕಾರ ಸಂಘ ಹಿರೇಮರಳಿ ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ರತ್ನಮ್ಮರವರು, ಅಧ್ಯಕ್ಷರು, ಹಿರೇಮರಳಿ ಗ್ರಾಮ ಪಂಚಾಯಿತಿ, ಎಚ್ಎನ್ ಮಂಜುನಾಥ್, ಮಾಜಿ ನಿರ್ದೇಶಕರು, ಕಿಯೋನಿಕ್ಸ್, ಕರ್ನಾಟಕ ಸರ್ಕಾರ ಮತ್ತು ಗ್ರಾಮದ ಯಜಮಾನರಾದ ಹಿರೇಗೌಡರು, ರಾಮೇಗೌಡರು, ಎಚ್ಎಸ್ವಿ ಸ್ವಾಮಿಗೌಡ ಸೇರಿದಂತೆ ಗ್ರಾಮದ ಯಜಮಾನರು ಹಾಗೂ ಎನ್ಎಂ ಜಗದೀಶ್, ಮಾರ್ಗ ವಿಸ್ತರಣಾಧಿಕಾರಿಗಳು, ಉಪ ಕಚೇರಿ ಪಾಂಡವಪುರ ಮತ್ತು ಸಂಘದ ಉಪಾಧ್ಯಕ್ಷರು ಎಚ್ಕೆ ಪುಷ್ಪ ರವರು, ಸಂಘದ ನಿರ್ದೇಶಕರುಗಳು ಚಂದ್ರಶೇಖರ್ HP, Savita HR, Sunil Kumar HB, HG Raghu, Shri Purushottam HS, Krishnegowda, Ravi HC, Shrimati Pavana MN, Shrimati Leelavathi ಮತ್ತು ನೌಕರ ವರ್ಗದವರು, ಶ್ರೀ ಎಚ್ಜೆ ಜಗದೀಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ವಿ ರಾಜೇಶ್, ಹಾಲು ಪರೀಕ್ಷಕ, ಎಚ್ಆರ್ ಮಧು ಅನಂತು, ಸಹಾಯಕರು, ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಷೇರುದಾರರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರೈತ ಸಂಘದ ಮುಖಂಡರು ಶಿವಕುಮಾರ್, ಸಂಘವನ್ನು ಪಕ್ಷಾತೀತವಾಗಿ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸಬೇಕು ಎಂದರು ಮತ್ತು 2024-25ನೇ ಸಾಲಿನ ಸಂಘದ ಆಡಿಟ್ ವರದಿ, ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ಬಗ್ಗೆ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಹಿರೇಮರಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಹಾಲು ಉತ್ಪಾದಕರಿಗೆ ಬಹುಮಾನ ನೀಡಿ ಗೌರವಿಸಿದರು. ಹಾಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಗೌರವಧನ ನೀಡಿ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷ ಶ್ರೀ ಮಲ್ಲಿಕಾರ್ಜುನ್ ಆರ್ ರವರು ಮಾತನಾಡಿ, ಹಿರೇಮರಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಉತ್ತಮ ಹಾಲು ಉತ್ಪಾದಕರ ಸಹಕಾರ ಸಂಘ ಎಂದು ಮಂಡ್ಯ ಮನ್ಮುಲ್ ವತಿಯಿಂದ ಸಂಘಕ್ಕೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಗಿದೆ. ನಮ್ಮ ಸಂಘವು ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ಹಾಲು ಉತ್ಪಾದಕರು ಹೆಚ್ಚುತ್ತಿದ್ದಾರೆ. ಈಗಿನ ಕಟ್ಟಡದಲ್ಲಿ ಸ್ಥಳ ಅವಕಾಶ ಸಾಕಾಗುತ್ತಿಲ್ಲ. ನಿಮ್ಮ ಎಲ್ಲರ ಸಹಕಾರ ನೀಡಿದರೆ ಸಂಘದ ಹೆಸರಿನಲ್ಲಿ ಸಂಘಕ್ಕೆ ಅನುಕೂಲವಾಗುವ ಸೂಕ್ತವಾದ ಹೊಸ ಜಾಗ ಖರೀದಿಸಿ ತಾಲೂಕಿಗೆ ಮಾದರಿಯಾಗುವಂತಹ ಹೊಸ ಡೇರಿ ಕಟ್ಟಡವನ್ನು ನಿರ್ಮಿಸಲಾಗುವುದು ಎಂದರು. ಇದಕ್ಕೆ ಸೇರಿದಂತಹ ಎಲ್ಲ ಷೇರುದಾರರು ಒಪ್ಪಿಗೆ ನೀಡುವ ಮುಖಾಂತರ ಸಹಕರಿಸುವುದಾಗಿ ಭರವಸೆ ನೀಡಿದರು.
ಬಿಜೆಪಿ ಮುಖಂಡ ಎಚ್.ಎನ್. ಮಂಜುನಾಥ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಮನ್ಮುಲ್ ವಾರ್ಷಿಕ ಮಹಾಸಭೆಯಲ್ಲಿ ನನ್ನನ್ನು ಕೂಡ ಗುರುತಿಸಿ ಹೆಚ್ಚಿನ ಉತ್ತಮ ಹಾಲು ಮಾರಾಟಗಾರರು ಎಂದು ಪ್ರಶಸ್ತಿ ನೀಡಿ ಗೌರವಿಸಿದರು. ಹಾಗೆ ಹಿರೇಮರಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಗುರುತಿಸಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಘವನ್ನು ಅಭಿವೃದ್ಧಿಪಡಿಸಬೇಕು ಎಂದು ಸಲಹೆ ನೀಡಿದರು.
ಮಾಡವನೆ ಬಸಪ್ಪ ಮಾಡಬೇಕು ಅಂತ ಏನೋ ತೋಟದಲ್ಲಿ ಬೇವಿನ ಮರ ಬಿದ್ದೋಗಿತ್ತು. ಆ ಬೇವಿನ ಮರ ಕೆಳಪಲ್ಲಿ ಆ ಬೇವಿನ ಮರ ಡೈರೆಕ್ಟ್ರೆಲ್ಲ ಹೋಗಿ ತಗೊಂಡು ಕೊಯ್ಸಿ ಕಿಟಕಿ ಬಾಗಿಲು ಆವತ್ತಿನ ಮಟ್ಟಿಗೆ ಕಿಟಕಿ ಬಾಗಿಲು ಮಾಡ್ಸೀವಿ. ಏನಪ್ಪ? ಹಾಂ, ಕಷ್ಟಪಟ್ಟು ನೀರು ಹಾಕೀವಿ. ದೇವ್ರಗುಡ್ ನೀರೇಗೌಡಪ್ಪ ಇದ್ದ, ಏನು ಹೆಂಗೆ ಮಾಡೋರು ಏನು ಎಂತು ಅಂತ ಬಂದಿದ್ದ ದಿನ ಚೆಕ್ ಮಾಡ್ತಿದ್ದ. ಇಷ್ಟೆಲ್ಲ ಮಾಡಿ ನೋಡಪ್ಪ.
ಗ್ರಾಚ್ಯುಟಿಗೆ 25,000 ರೂಪಾಯಿ, ಆಡಿಟ್ ಫೀಸ್ಗೆ 27,442 ರೂಪಾಯಿ, ಒಟ್ಟು 1,86,000ನ ಬಂದಂಥ ಲಾಭದಲ್ಲೇ ಕಾಯ್ದಿರಿಸ್ಕೊತೀವಿ.
ಹಾಂ. ಈಗ ನಿವ್ವಳ ಲಾಭ 9,50,513 ರೂಪಾಯಿ ಈ ವರ್ಷದದ್ದು, ಈ ಸಾಲಂದು.
ಆರನೇ ಪೇಜಲ್ಲಿ ಖರೀದಿ ಖರೀದಿ 16,98,800 ರೂಪಾಯಿ ಖರೀದಿ. ಅಲ್ಲೇ ಜಮದಲ್ಲಿ ಬರುತ್ತೆ. ಮಾರಾಟದಿಂದ, ಪಶುಆಹಾರ ಮಾರಾಟದಿಂದ 15,30,000. ಖರೀದಿಗೂ ಮಾರಾಟಕ್ಕೂ ಡಿಫ್ರೆನ್ಸ್ ಇದೆಯಲ್ಲ. ಇನ್ನು ಗೋದಾಮಲ್ಲಿ ಉಳ್ಕೊಂಡಾಯ್ತಾ? ಆ 1 ಲಕ್ಷ ಚಿಲ್ಲರೆ ಅಷ್ಟು ಗೋದಾಮಲ್ಲಿ ಆಯ್ತಾ?
ರೂಪಾಯಿಗೆ ಮಾರ್ಚ್ ಎಂಡಲ್ಲಿ 140 ಮೂಟೆ ಬರುತ್ತೆ.
ಹೌದು,
ಫೀಡ್ಸ್ ಸ್ಟಾಕ್ ಇರೋದು ಈ ವರ್ಷಕ್ಕೆ 236 ಮೂಟೆ.
236 ಮೂಟೆ ಸ್ಟಾಕ್ ಇದೆ ಅಲ್ಲಿ ಗೋಡನಲ್ಲಿ ಇದೆ.
ಸ್ಟಾಕ್ ಮಾರ್ಚ್ ಎಂಡಿಗೆ, ಮಾರ್ಚ್ ಎಂಡಿಗೆ ಇದ್ದಿದ್ದು.
ಮಾರ್ಚ್ ಎಂಡಿಗೆ ಈಗ ಎಷ್ಟು? ಅದು
ಗೋಡನಲ್ಲಿ ಇದ್ದಿದ್ದು 140 ಮೂಟೆ ಅಷ್ಟೇ ಇರುತ್ತೆ.
ಹಾಂ, ಹೌದು
ಇನ್ನ 100 ಮೂಟೆ ಜನಗಳ ಮೇಲೆ ಇರುತ್ತೆ. ಯಾಕೆಂದ್ರೆ ನಾವು 10 ದಿನದ ಪೇಮೆಂಟ್ನ ಏಪ್ರಿಲ್ಗೆ ಹಾಕ್ತೀವಿ, ಏಪ್ರಿಲ್ ಜಮಾ ಇಡ್ತೀವಿ.
ಹೌದು.
ಏಪ್ರಿಲ್ ಜಮಾ ಹಾಕಿದ್ರೆ ಅದು ನೆಕ್ಸ್ಟ್ ಇದು ಬರುತ್ತೆ, ಈ ವರ್ಷ ಜಮಕ್ ಬರಲ್ಲ. ಅದಕ್ಕೆ ಮಾರಾಟ ಆಗಿರೋದು ಪ್ರೆಸೆಂಟ್ ಸ್ಟಾಕ್.
ಈಗ ಸ್ಟಾಕ್ ಎಷ್ಟಿದೆ? ಆಯ್ತು, ಅದು ಮಾರ್ಚ್ ಬಿಡಿ. ಈಗ ಸ್ಟಾಕ್ ಎಷ್ಟಿದೆ? ಈಗ 1 ಲಕ್ಷ ಡಿಫ್ರೆನ್ಸ್ ಇದೆ. 1 ಲಕ್ಷ.
ಅಲ್ಲ, ಇಲ್ಲ, ನೀವು ಹೇಳ್ತಾ ತಪ್ಪಲ್ಲಿ 1000 ಐತೆ.
ಹಾಂ,
ಬಂದಿರೋದು ಅಮೌಂಟು 2,47,000 ಐತೆ.
ಇಲ್ಲ ಇಲ್ಲ, ಖರೀದಿ ಮಾರಾಟದಿಂದ ನೋಡವ, ಪಶು ಆಹಾರ ಮಾರಾಟದಿಂದ ನೋಡವ,
ಇಲ್ಲ, ನೀವು ಇಲ್ಲ ಇಲ್ಲ ಇಲ್ಲ, ಒಂದ್
ಕೇಳು ನೋಡುವ, ಮಾರಾಟದಿಂದ ನೋಡುವ 15,30,000 ರೂಪಾಯಿ ಇದೆ.
ಅದು ಜನರ ಮೇಲೆ ಇರ್ತದೆ. ಒಂದ್ 10-12 ಸಾವಿರ ರೂಪಾಯಿ ಜನರ ಮೇಲೆ ಇರ್ತದೆ.
10-12 ಸಾವಿರ ಡಿಫ್ರೆನ್ಸ್ ಇದೆ ಅಲ್ಲ.
1,69,000ಕ್ಕೆ 1,53,000 ಆ್ಯಡ್
ಕಳಿಯವ, 1 ಲಕ್ಷ ಕಳಿಯವ.
ಅದ ಇದು ಹಾಲ್ ಹಾಕ್ತಾರಲ್ಲ, ಅದ್ರ ಮೇಲೆ ಇರ್ತದೆ ಅದು.
ಅದು ಮಾರ್ಚ್ಗೆ ಆದ್ಮೇಲೆ ಈಗ ಯಾವ ತಿಂಗಳು?
ಇದು ಈಗಾಗಲೇ ಎರಡಾಗಿ ಜೂನು ಜುಲೈ ಎಲ್ಲ.
ಯಾವ ತಿಂಗಳಿದು? ಮಾರ್ಚ್ಗೆ ಎಲ್ಲ ಇರಬೇಕಾಗಿತ್ತು ಸ್ಟಾಕು. ನೀವು 1,16,00,000 ಖರೀದಿನೇ ಮಾಡಿದ್ದೀರಿ. ನೀವು ಸೇಲ್ ಮಾಡಿರೋದು 15 ಲಕ್ಷ, ನೀವು ಖರೀದಿ ಮಾಡಿರೋದು 16 ಲಕ್ಷ ಚಿಲ್ಲರೆಗೆ, ನೀವು ಖರೀದಿ ಮಾಡಿರೋದು 16 ಲಕ್ಷಕ್ಕೆ.
1,70,000 ರೂಪಾಯಿ ಹಾಕೊಳ್ಳಿ. ಇಲ್ಲಿ 1,53,000 ಐತೆ. ಮತ್ತೆ ಇನ್ನು ಎಷ್ಟು ಇನ್ನೂ ಗುಂಟೆ.
ನೀವು 1 ಲಕ್ಷ ಈಗ ಬ್ಯಾಲೆನ್ಸ್ ಇದೆಯಾ? ಜನಗಳ ಮೇಲೆ ಬ್ಯಾಲೆನ್ಸ್ ಇದೆಯಾ? ಇವತ್ತು ಎಷ್ಟು ಸರ್? ಮಾರ್ಚ್ ನಾನು ಕೇಳಿ ಸರಿ ಆಯ್ತು. ಅದೇ ಖರೀದಿ ಮಾಡಿದ್ರಿ ಪಶು ಆಹಾರನ, 15,30,000 ರೂಪಾಯಿ ಸೇಲ್ ಮಾಡಿದ್ರಿ. ಖರೀದಿ ಮಾಡಿ ಸೇಲ್ ಮಾಡಿದ್ಮೇಲೆ ನಿಮ್ಗೆ ಉಳ್ಕೋಬೇಕಲ್ಲ 1 ಲಕ್ಷ ಚಿಲ್ಲರೆ. 1 ಲಕ್ಷ ಚಿಲ್ಲರೆಗೆ ನಿಮ್ಗೆ ಇಲ್ಲ ಜನಗಳ ಮೇಲೆ ಇರ್ಬೇಕು, ಇಲ್ಲ ಗೋಡನಲ್ಲಿ ಸ್ಟಾಕ್ ಇರ್ಬೇಕು. ಯಾಕೆ ನೀವು ಖರೀದಿ ಮಾಡ್ಬಿಟ್ಟಿದ್ರಿ ಮುಂಚೆನೆಯ? ಖರೀದಿ ಮಾಡಿದ್ಮೇಲೆ
ಮೂರನೇದು ಎರಡನೇ ಬಂದಿಲ್ಲ.
916 ಲೀಟರ್ ಹಾಲನ್ನು ಪೂರೈಕೆ ಮಾಡಿ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದವರ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ 12,512 ಲೀಟ್ರು. ಶೈಲಜಾ ಕೋಂ ವನ್ನೇಗೌಡ 11,084 ಲೀಟ್ರು. ಹೇಮಾವತಿ 1094 ಲೀಟ್ರು. ಕಾಂತಮಣಿ ಕೋಂ ಹಿರೇಗೌಡ 7, ಸುಶೀಲಾ ಕೋಂ ಜವರೇಗೌಡ 6367. ಇಲ್ಲಿ ಸಮಸ್ಯೆ ಏನಾಯ್ತಾ ಇದೆ, ಒಂಬತ್ತರಲ್ಲಿ ಅಲ್ಲಿ ಸೈಟ್ ತಗೊಳ್ಳುವಂತ ಒಂದು ನಿರ್ಧಾರ ಮಾಡಬೇಕು ಅಂತ ಹೇಳ್ಕೊಂಡಿದ್ವಿ. ಈಗ ಸುಮಾರು ಮಂದಿ ಇಲ್ಲಿ ಬಂದಿದ್ದೀರಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ರೆ
ಸಭೆ ಕೇಳ್ಬಿಡು, ಆ ಸೈಟ್ ಒಪ್ಪಿಗೆ ಅಂತ ಇಲ್ಲೇ ಹೇಳ್ತೀವಿ.
ಅದಕ್ಕೆ ಈಗ ಇಲ್ಲಿ ವೈಯಕ್ತಿಕವಾಗಿ ನೋಡಬಾರ್ದು. ನನ್ಗೆ ಹತ್ರ ಆಯ್ತದೆ, ಅವನ್ಗೆ ಹತ್ರ ಆಯ್ತದೆ, ಇವಂಗ್ ಹತ್ರ ಆಯ್ತದೆ, ಏನೋ ಡೈರಿ ಕಟ್ಟಕ್ಕಾಗಿಲ್ಲ. ಒಬ್ರಿಗೆ ಅನುಕೂಲ ಆಯ್ತದೆ, ಒಬ್ರು ಸ್ವಲ್ಪ ದೂರ ಆಯ್ತದೆ. ಒಳ್ಳೆ ಡೈರಿ ಕಟ್ಟಕ್ಕೆ ಸೂಕ್ತವಾದ ಜಾಗ ಅಂತ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ಅದೇ ಆಗಿರ್ತದೆ. ಅದಕ್ಕೆ ತಾವೆಲ್ಲರೂ ಒಮ್ಮತದಲ್ಲಿ ಅಲ್ಲೇ ಕಟ್ಟಕ್ಕೆ ಹೇಳಿದ್ರೆ ನೀನು ನೆಕ್ಸ್ಟ್ ಒಂದು 15 ದಿವಸದೊಳಗಡೆ ನಮ್ಮೂರ ಯಜಮಾನರುಗಳ ಸಮ್ಮುಖದಲ್ಲಿ ಮತ್ತೆ ಗ್ರಾಮಸ್ಥರು ಇನ್ಯಾರು ಕರ್ಕೊಂಡು ಆ ಜಾಗನ ಖರೀದಿ ಮಾಡಕ್ಕೆ ಏನು ಮಾಡ್ಬೋದು, ಅದನ್ನ ನಾವು ಮಾಡಕ್ಕೆ ರೆಡಿ ಇದೀವಿ. ಅದಕ್ಕೆ ನಿಮ್ಮ ಅಭಿಪ್ರಾಯಗಳು ಅತ್ಯಂತ ಮುಖ್ಯವಾದದ್ದು.
ಒಂದು ಪ್ರಶ್ನೆ ಹೇಳ್ಬೋದಪ್ಪ?
ಖಂಡಿತವಾಗಿ ಮಾತಾಡ್ಬೋದು.
ಊರು ನಡವಳಿಕೆ ಪಂಚಾಯತಿ ಒಗ್ಗಟ್ಟಿಲ್ದೇ ಊರುಗಳು ಬಿದ್ದೋಯ್ತವೆ. ಗ್ರಾಂಟ್ ಹೇಳ್ಕೊಂಡು ಕೇಳಿ, ಇದನ್ನು ಒಗ್ಗಟ್ಟು.
ಕೊಡ್ರಿಲ್ಲ ಹಂಗೆ ಹೇಳ್ತಿದ್ದು ಈ ಬಸುಮಾವನು ಅದೇ ಹೇಳ್ತಿತ್ತು, ಎಲ್ಲ ಬಂದ್ ಬಂದ ವರ್ಷ ವರ್ಷ ಅದೇ ಹೇಳ್ತಿದ್ದು. ಈಗ ಡೈರೆಕ್ಟರ್ಗಳನ್ನ ಮತ್ತೊಬ್ಬರನ್ನ ಎಲ್ಲ ನಾವು ಕೂರಿಸಿ ಆಯ್ಕೆ ಮಾಡಿದೀವಿ. ಅವರು ಶಿವಕುಮಾರ್ ಹೇಳ್ದಂಗೆ ಯಾರು ವಾರ್ಡೋರಲ್ಲ. ಆ ಲೆಕ್ಕ ಹಾಕಿದ್ರೆ ಅಧ್ಯಕ್ಷ ಅವ್ರ ವಾರ್ಡ್ ಮಾತ್ರ, ಅವ್ರು ಹಾಲ್ ಹಾಕ್ತಾರಲ್ಲ ಆ ಬೀದಿಗೆ ಮಾತ್ರ ಅಧ್ಯಕ್ಷರಾಗಬೇಕಾಯ್ತದೆ. ದಯವಿಟ್ಟು ಎಲ್ಲ ಚಪ್ಪಾಳೆ ತಟ್ಟೋದ್ರ ಮುಖೇನ ಈ ಸಬ್ಜೆಕ್ಟ್ಗೆ ಒಪ್ಪಿಗೆ ಕೊಡಿ. ಅಧ್ಯಕ್ಷರೇ ಹೇಳೋರೆ, ಇನ್ನು 15 ದಿನದೊಳಗೆ ನಾವು ಅದೇ ಜಾಗನ ಏನ್ ಮಹಾದೇವ ಗುಡಿ ಪಕ್ಕ ಅದನ್ನ ವ್ಯಾಪಾರ ಮಾಡಿ, ಯಾಕಂದ್ರೆ ಯಜಮಾನರೆಲ್ಲ ಒಂದಲ್ಲ 10 ಸಾರಿ ಹೋಗಿದ್ರು, ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ ಒಪ್ಪಿಗೆ ನೀವು ಒಪ್ಪಿಗೆ ಕೊಟ್ರೆ ನಾವು ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ನೀವೆಲ್ಲ ಚಪ್ಪಾಳೆ ತಟ್ಟೋದ್ರ ಮುಖೇನ ಒಪ್ಪಿಗೆ ಕೊಡಿ. ಆಗ್ಬೋದಾ? ಚಪ್ಪಾಳೆ ಜೋರಾಗಿ ಬರ್ತಾ ಇಲ್ಲ ಅವ್ರು, ಅದಕ್ಕೆ ಮಾಡ್ತಾರೆ. ಈಗ ಸರಿ ಆಯ್ತು. ಈಗ ದಯಮಾಡಿ ಅಧ್ಯಕ್ಷರು ಸ್ಟಿಕಾನ್ ಆಗಿರ್ಲಿ. ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ಬಿಡ್ತೀನಿ. ಡೈರೆಕ್ಟರ್ ಕೇಳ್ತಾರ, ಅವ್ರು ಕೇಳ್ತಾರ, ನಮ್ಗೆ ಆ ಸಬ್ಜೆಕ್ಟ್ ಇಲ್ಲ. ಇದು ಯಾವ ಸಬ್ಜೆಕ್ಟು? ಮಹಾಸಭೆ ಸಬ್ಜೆಕ್ಟು. ದಯವಿಟ್ಟು ಬರೀಬೇಕು. ಮಹಾದೇವ್ರ ಗುಡಿ ಪಕ್ಕ ಇರ್ತಕ್ಕಂಥ ಮೂರ್ನಾಲ್ಕು ಜಾಗದಲ್ಲಿ ಯಾವ್ದಾರ ಸರಿ ಅದ್ ಮಾಡೋದಕ್ಕೆ ಮಹಾಸಭೆ ಒಪ್ಪದೆ. ನೀವು ಡೈರೆಕ್ಟರ್ ಒಪ್ಪಿ ಬುಡಿ, ನಾಳೆ ಅಧ್ಯಕ್ಷರನ್ನ ನಾನ್ ಬುಕ್ ಮಾಡ್ತೀನಿ ಅಲ್ಲಿ ಬೇಡ ಅಂತ. ಅಧ್ಯಕ್ಷ ಒಪ್ಲಿ ಬಿಡ್ಲಿ, ಅದ್ ನಮ್ಗಿಲ್ಲ. ಮಹಾಸಭೆ ಒಪ್ಕೊಂಡಿರೋದಕ್ಕೆ ಮಾಡ್ಬೇಕು.
ನಮಗೂ ಖುಷಿ ವಿಚಾರ.
ಈಗ ನಮ್ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲ ನಿರ್ದೇಶಕರು ಇಲ್ಲಿ ಅವ್ರೆ, ಎಲ್ಲರೂ ಬಂದಿದ್ದೀರಿ, ಎಲ್ಲರೂ ಒಮ್ಮತದಲ್ಲಿ ಹೇಳಿದಿರಿ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ತಾಲೂಕಿನಲ್ಲಿ ಅತ್ಯಂತ ಒಂದು ಮಾದರಿ ಡೈರಿ ನಿರ್ಮಾಣ ಮಾಡಕ್ಕೆ ಏನ್ ಕ್ರಮ ಕೈಗೊಳ್ಬೋದು, ಅದು ನಮ್ಮೆಲ್ಲರ ಮತ್ತು ಯಜಮಾನರ ಸಹಕಾರದಿಂದ, ಗ್ರಾಮಸ್ಥರ ಸಹಕಾರದಿಂದ ಅದಕ್ಕೆ ಫಸ್ಟ್ ಮುನ್ನುಡಿ ಬರಿತೀವಿ. ಅಂದ್ರೆ ಇನ್ನೊಂದು 15 ದಿನದಲ್ಲಿ ಚರ್ಚೆ ಮಾಡಿ ಸೈಟ್ ಖರೀದಿ ಮಾಡಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮಾಲೀಕ ಬಂದು ಸಹಿ ಮಾಡ್ತಾವ್ರೆ, ಆ ತೀರಿ ಮಾಡಿಸಬಾರ್ದು ಅಂತೇಳಿ ಒಮ್ಮತದ ನಿರ್ಧಾರ ತಗೊಂಡಿದ್ದೀವಿ. ದಯವಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ವಾರ್ಷಿಕ ಮಹಾಸಭೆಗೆ 3 ಗಂಟೆಯ ಒಳಗಡೆ ಬಂದು ಸಹಿ ಮಾಡಬೇಕು. ಇನ್ನು ಆಹಾರ ಖರೀದಿಗೆ ಸಂಬಂಧಿಸಿದಂತೆ ಲೆಕ್ಕಾಚಾರದಲ್ಲಿ ಏನಾದ್ರು ಸಣ್ಣ ಪುಟ್ಟ ದೋಷಗಳಿದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ಬರ್ಕೊಂಡಿದ್ದೀವಿ, ಅದು ಸರಿಪಡಿಸ್ಕೊತೀವಿ. ಇನ್ನು ಕಟ್ಟಡ ನವೀಕರಣ ವೆಚ್ಚ 8,70,000 ಆಗದೆ, ಅದು 7 ವರ್ಷದ ಹಿಂದೆ ಮಾಡಿದ್ದು, ಎಸ್ಟಿಮೇಟ್ ಕಾಪಿ ಅದೇ, ಆದ್ರೆ MD ಸಿಕ್ಕಿಲ್ಲ ನಮ್ಗೆ. ಅದು ನಮ್ಮ ಕಾರ್ಯದರ್ಶಿ ನಮ್ಗೆ ತರೋದೇನಪ್ಪ ಅಂತಂದ್ರೆ, ದಯವಿಟ್ಟು ತುರ್ತಾಗಿ 8,70,000 ಖರ್ಚು ಯಾವ್ದಕ್ಕಾಯ್ತು, ಯಾರು ಮಾಡಿದ್ರು, ಯಾರು ಅಧ್ಯಕ್ಷರ ಅವಧಿಲಾಗದೆ ಎಲ್ಲನೂ ಮುಂದಿನ ದಿನಗಳಲ್ಲಿ ನಮ್ ಗಮನಕ್ಕೆ ತರಬೇಕು. ಯಾಕೆಂದ್ರೆ ಅವರು ಲೆಕ್ಕ ಪುಸ್ತಕರು ಏನ್ ಮಾಡ್ತಾರಪ್ಪ ಅಂದ್ರೆ ಸುಮ್ಮನೆ ಸೈನ್ ಮಾಡಿ ಕಳಿಸ್ಬಿಡ್ತಾರೆ, ಯಾವ ಡೇಟು ಏನು ಅಂತ ಹಾಕಿಲ್ಲ. ಅದು ಯಾವ ಡೇಟಲ್ಲಿ ಭ್ರಷ್ಟಾಚಾರ ಆಯ್ತು, ಈಗ ನಮ್ಮ ಕಾಲದಲ್ಲ ಹಿಂದಿನ ಕಾಲದಲ್ಲ ಅಂತಕ್ಕಂಥ ಲೆಕ್ಕಾಚಾರ ಸಿಗಿಕ್ಕಿಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಲೆಕ್ಕ ಪುಸ್ತಕ ಸಹಿ ಮಾಡೋದು. ಈ ನಾವು ಅವಧಿ ಇಳಿಸ್ತೀವಿ.
3 ವರ್ಷದೊಳಗೆ ಕಟ್ಟಡ ನಿರ್ಮಾಣ ಆಗೋದು ಬೇರೆ, ಈಗ 15 ದಿನದೊಳಗೆ ಅದನ್ನ ಜಾಗ.
15 ದಿನದೊಳಗಡೆ ಯಜಮಾನ ಸಮ್ಮುಖದಲ್ಲಿ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಆ ಜಾಗನ ಕೊಡೋರು ಯಾರವರು ಅವ್ರ ಜೊತೆ ಮಾತಾಡಿ ಅದೇನು ಎಂತ ಹೇಳಿ ಬಗೆಹರಿಸೋದು 15 ದಿನದೊಳಗೆ ಚರ್ಚೆ ತಗೋತೀವಿ. ಆ ನಮ್ಮ ಆಸೆ ಏನಪ್ಪಾ ಅಂತಂದ್ರೆ, ಇನ್ನು 3 ವರ್ಷದೊಳಗಡೆ ಒಂದು ಮಾದರಿ ಡೈರಿ ನಿರ್ಮಾಣ ಮಾಡ್ಬೇಕು ಅನ್ನೋದು ನಮ್ಮ ಆಸೆ ಇದೆ. ಅದಕ್ಕೆ ಗ್ರಾಮಸ್ಥರ, ಯಜಮಾನರ ಎಲ್ಲರ ಸಹಕಾರ ಮುಖ್ಯವಾಗಿ ಬೇಕಾಗೈತೆ. ಹಿಂಗೆ ಹೇಳ್ತಾ
ಗುದ್ಲಿ ಪೂಜೆ ಕಾರ್ತಿಗೆ ಮಾಡ್ಬೇಕು.
ಖಂಡಿತ ನಿಮ್ಮೆಲ್ಲ ಸಹಕಾರ ಇದ್ರೆ ಮಾಡೋಣ.
ನಾನು ಇಲ್ಲಿ ಈ ಕಡೆ ನಾವು ಕೂತಿರೋಷ್ಟು ಜನ ಇಲ್ಲ ಅಂತಿದ್ದೆ, ಎಲ್ಲ ಭಾರಿ ಜನ ಬಂದು ಇವತ್ತಿನ ದಿನ ಸಭೆ ಭಾರಿ ಉಪಯುಕ್ತವಾಗಿ ನಡೆದಿದೆ. ನಾನಾದ್ರೂ ಹೇಳೋದು, ಇಷ್ಟೆಲ್ಲ ವ್ಯವಸ್ಥೆ ಕಡಿಮೆ ವ್ಯವಸ್ಥೆಗಳ ನಡುವೆ ನಾನು ಮೊನ್ನೆ ಗೆಜ್ಜೆಗೆರೆ ಡೈರಿಗೆ ಹೋಗಿದ್ದೆ. ತಾಲೂಕಲ್ಲಿ ಉತ್ತಮ ರಿಟೇಲ್ ಮಾರಾಟಗಾರ ಅಂತೇಳಿ ನಮಗೆ ಪ್ರಶಸ್ತಿ ಕೊಡೋದಕ್ಕೆ ಕರೆದಿದ್ರು. ನಾವು ಹೋದೆ, ಅಲ್ಲಿ ಹೋಗೋದಕ್ಕೂ ಅಲ್ಲೊಬ್ರು ಬೆಟ್ಟಳ್ಳಿಯವರು ನೋಡಿ ಬಂದದಕ್ಕೂ ಹಿರೇಮರಳಿ ಹೆಸರು ಹೇಳಿದ್ರು ಅಂದ್ರು. ಹಿರೇಮರಳಿ ಗ್ರಾಮ ಪ್ರಶಸ್ತಿಗೆ ಕಾರಣಕರ್ತರಾಗಿದ್ದಾರೆ. ಇವತ್ತೊಂದು ದಿನ ಅಧ್ಯಕ್ಷರು ಉಪಾಧ್ಯಕ್ಷರು ವೇದಿಕೆಗೆ ಬರಬೇಕು ಅಂತ ಕರೆದ್ರು. ತಾಲೂಕಲ್ಲಿ ಏನಕ್ಕೆ ಬಂದಿರೋದು ಅಧ್ಯಕ್ಷ?
ಹಾಲು ಉತ್ಪಾದಕರ ಸಹಕಾರ ಸಂಘ ಎಲ್ಲ ಷೇರುದಾರರ ಸಹಕಾರದಿಂದ ಇಡೀ ತಾಲೂಕಿನಲ್ಲಿಯೇ ಅತ್ಯುತ್ತಮ ಗುಣಮಟ್ಟದ ಹಾಲು ಸರಬರಾಜು ಸಂಘ ಅಂತ ಹೇಳಿ ನಮ್ಗೆ ಮನ್ಮೂಲಿಂದ ಬಹುಮಾನ ಕೊಟ್ಟವ್ರೆ. ಅದಕ್ಕೆಲ್ಲ ಕಾರಣೀಭೂತರು ನಮ್ಮ ಸಹಕಾರ ಸಂಘ ನಿರ್ದೇಶಕರು ಮತ್ತೆ ಷೇರುದಾರರುಗಳು.
ಇವತ್ತು ನಾವು ನೋಡ್ತಾ ಇದೀವಿ, ಪಾಂಡವಪುರದಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳು ಜನರಲ್ ಬಾಡಿಲಿ ಅಲ್ಲೆಲ್ಲ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ 10 ಲಕ್ಷ ಆದಾಯ ತೋರ್ಸೋದಕ್ಕೆ ಆಮೇಲಿಂದ ಅಲ್ಲಿ ನೋಡಿದಾಗ ಬೇರೆ ಥರದ್ದೆಲ್ಲ ಅಲ್ಲಿ ಲೋಪಗಳಾಗಿರ್ತದೆ. ಇವತ್ತು ಇಷ್ಟು ವ್ಯವಸ್ಥೆ ಒಳಗಡೆ ನಮ್ಮ ಗ್ರಾಮದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಈ ತಾಲೂಕಲ್ಲಿ ಹೆಸರು ಮಾಡಿದಂಥದ್ದು ಅಂದ್ರೆ ಇವತ್ತು ಎಲ್ಲಾ ಕಡೆ ಚುನಾವಣೆ ನಡೆದೈತೆ. ಚುನಾವಣೆಗೆ ಅತಿ ಅತಿ ಹೆಚ್ಚಿನ ಖರ್ಚು ಮಾಡಿ ಜಿದ್ದಾಜಿದ್ದಿ ಚುನಾವಣೆ ನಡೆದೈತೆ. ಆದ್ರೆ ಹಿರೇಮರಳಿ ಗ್ರಾಮದಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ನಾವು ಅವಿರೋಧ ಆಯ್ಕೆ ಮಾಡಿದ್ವಿ. ಅದು ಮೊದಲನೇ ಹೆಸರು ನಿಜವಾಗ್ಲು ಈ ಪಾಂಡವಪುರದಲ್ಲಿ ನಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು. ಯಾಕೆಂದ್ರೆ ದೊಡ್ಡ ಗ್ರಾಮ ಆದ್ಮೇಲೆ ರಾಜಕೀಯ ಪಕ್ಷ ದೊಡ್ಡದಾಗಿರ್ತವೆ. ಆದ್ರೆ ಇಷ್ಟು ದೊಡ್ಡದಾಗಿದ್ರು ಸಹ ರಾಜಕೀಯ ವ್ಯವಸ್ಥೆ ಇಲ್ದೇನೆ ಅವಿರೋಧ ಆಯ್ಕೆ ಮಾಡಿದೀವಿ. ಅದನ್ನೇ ಶಿವಕುಮಾರ್ ಒತ್ತಿ ಒತ್ತಿ ಹೇಳ್ತಿದ್ದು, ಎಲ್ರಿಗೂ ಇಲ್ಲಿ ಇರ್ತಕ್ಕಂಥವ್ರಿಗೆ ಅದು ಸದಾ ನೆನಪಿರ್ಬೇಕು ಅಂತ ಹೇಳಿ ಒಂದು. ಇನ್ನೊಂದು, ನಮ್ಮ ಅಧ್ಯಕ್ಷರು ಯುವಕ ಮಿತ್ರರು ಲೆಕ್ಚರ್ ಕಮ್ ಅವರು ಅಧ್ಯಕ್ಷರು. ಇವತ್ತಿನ ದಿನ ನನ್ಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಅವತ್ತು ವೇದಿಕೆಯಲ್ಲಿ ಅನೌನ್ಸ್ ಮಾಡೋದು ಪಾಂಡವಪುರ ತಾಲೂಕಿಗೆ ನಮ್ದು ಪ್ರಶಸ್ತಿ ಬಂದಂತ ಸಂದರ್ಭದಲ್ಲಿ ಭಾರಿ ಖುಷಿ ಆಯ್ತು. ಇಷ್ಟು ವ್ಯವಸ್ಥೆ ನಡುವೆ ನಮ್ಮವರೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತೊಂದು ದಿನ ಬಂದಿದೆ. ಯಾಕಂದ್ರೆ ನಾವೇನು ಹಿನ್ನಡೆ ಆಗಿಲ್ಲ. ಆದ್ರೆ ಎಲ್ಲರ ಮನಸ್ಸಲ್ಲಿರೋದೇನು, ಎಲ್ಲರೂ ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಜಾಗ ನೀವು ಹೋಗಿರೋದು ಸರಿ, ಯಜಮಾನ ಕರ್ಕೋಗಿರೋದು ಸರಿ, ಎಲ್ಲ ಮಾಡೋದು ಸರಿ. ಚಂದ್ರಪ್ಪ ಅಂತೂ ಆ ಇವ್ರ ಶಿವಪ್ಪನ ಮನೆಗೆ ಬೇಕಾದ ಸರಿ ಹೋಗವ್ರೆ. ಆದ್ರೆ ಆ ಜಾಗ ಗುರ್ತಾಕಿ ಮಾಡ್ಬೇಕಾಗಿತ್ತು. ಈ ನಮ್ ಭಾರಿ ಖುಷಿ ಆಗೈತೆ. ಇನ್ನು 15 ದಿನದೊಳಗೆ ನಮ್ಮೆಲ್ಲರೂ ಕರೆಸಿ ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀರಿ. ಆಮೇಲೆ ಇನ್ನೊಂದು ತಿಳ್ಕೊಬೇಕು ನೀವು, ನಮ್ಮಲ್ಲಿ ಯಾವುದೇ ಯಾರನ್ನೇ ಕರೆದ್ರು ಯಾರು ರಾಜಕೀಯ ಮಾಡ್ಕೊಳಕ್ ಹೋಗಲ್ಲ. ಎಲ್ಲ ಯಜಮಾನ್ರು ಯಾರು ಕರೆದ್ರು ಬರ್ತಾರೆ, ರಾಜಕಾರಣಿ ಕರೆದ್ರು ಬರ್ತಾರೆ, ನೀವು ಕರೀತಾರ ಅಷ್ಟೇ. ಇವತ್ತಿನ ದಿನ ನಾವು ಇವತ್ತು ರಾಜಕಾರಣಿಗಳನ್ನ ನಾವು ಮೊದಲನೇ ದಿನ ಇವತ್ತು ಕಾರ್ಯಕ್ರಮ ಕರೆಯೋದ್ರಲ್ಲಿ ಹಾಕಬೇಕಾಗಿತ್ತು. ನೀವು ಬುದ್ಧಿವಂತಿಕೆ ಉಪಯೋಗಿಸಿ. ಇನ್ಮೇಲೆ ನಾನು ಹೇಳೋದು, ಬರೋ ಸರಿ ಇನ್ನೊಬ್ಬ ಗೆಲ್ತಾರೆ, ಇನ್ನೊಬ್ರು ಆಯ್ತಾರೆ, ಅದೊಂದು ಸರಿ ಮಾಡ್ಕೊಂಡು ಒಂದಲ್ಲ ಒಂದು ಪ್ರಶಸ್ತಿ ಬರಲಿ. ಇವತ್ತು ನಮ್ದು ಅಂತ ಆಸೆ ಇರುತ್ತೆ. ಇವತ್ತು ನೋಡಿದೆ ಮಾಜಿ ಅಧ್ಯಕ್ಷರು ಸುಮಾರು ಜನ ಬಂದು ಕೂತಿದ್ರಿ, ಬಸಪ್ಪ ಬಸವಮಾವರ ಆದಿಯಾಗಿ ಎಲ್ಲ ಬೈದಿರಿ. ನಾವು ನಿಮ್ ಜೊತೆ ಇರ್ತೀವಿ, ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ನೀವು ಕರೀರಿ, ಇದೆಲ್ಲನೂ ಯಶಸ್ವಿ ಮಾಡಿ. ಎಲ್ಲೆಲ್ಲಿ ಸರ್ಕಾರದಿಂದ ದುಡ್ಡು ಬರ್ತದೆ, ಅವ್ರು ಹೇಳ್ತಿದ್ರು ಶಾಸಕರ ಅನುದಾನ ಬೇಕು, ಬೇಕು, MP ಅನುದಾನ ಬೇಕಾ, ಬೇಕು, ಎಲ್ಲರ ಅನುದಾನ ತಗೊಂಡು ಅದ್ಭುತವಾದಂಥದ ಯಾರಾದ್ರೂ ಬಂದ್ರೆ ನಮ್ಮನ್ನ ನೋಡ್ಕೋಗಂತದ್ ಮಾಡ್ಬೇಕು. ಯಾಕಂದ್ರೆ ಒಳ್ಳೆ ಯಜಮಾನ್ರವ್ರೆ ಪಟೇಲ್ ರಾದಿಯಾಗಿ ನಿಮ್ಗೊಂದು ಮಾತು ಹೇಳ್ತೀನಿ. ನಮ್ಮ ಮೊನ್ನೆ ಸ್ಕೂಲು ಅಧ್ಯಕ್ಷ ಸುಮ್ಮನೆ ನಮ್ಮನ್ನ ಹಿಂಸೆ ಮಾಡ್ತಾನೆ ಇದ್ದ. ನಾವೆಲ್ಲ ಓದಕ್ಕೆ 2.5-3 ಲಕ್ಷ ಹಣನ ಸ್ಕೂಲ್ಗೆ ಬೈ ಕ್ಯಾಶ್ ಕೊಟ್ರು, ಯಾವುದೇ ಅನುದಾನ ಇಲ್ಲ ಮತ್ತೊಂದಿಲ್ಲ, ಕೊಟ್ಟು ಸುಣ್ಣ ಬಣ್ಣ ಎಲ್ಲ ಹೊಡೆಸಿ ಅದನ್ನೆಲ್ಲ ಅದ್ಭುತವಾಗಿ ರೆಡಿ ಮಾಡೋದಕ್ಕೆ ಇದು ಮಾಡಿದ್ರು. ಈಗ ಒಬ್ಳು ನಮ್ಮ ಒಂದು ಹುಡುಗಿ ಮಧುಶ್ರೀ ಅನ್ನೋಳಗೆ ಯಾರು ಸ್ಕೂಲ್ ಮೊದಲನೇ ಪ್ರೈಸ್ ಬಂದೈತೆ ತಗೊಳ್ಳಿ 5,000 ಅಂತ ಅಲ್ಲೇ ಕೊಟ್ರು. ಅದರಿಂದ ನೀವು ಡೈರೆಕ್ಟರ್ಗಳು, ನೀವು ಯಾರು ನಮ್ಗೆ ಕರೆದಿಲ್ಲ, ಅದೇ ಇವರೊಬ್ಬರು ಮಾತ್ರ ಸೈಟ್ ಕರಿತಾ ಇದ್ರು. ನೀವ್ಯಾರು ನಮ್ಮನ್ನು ಕರೆದಿಲ್ಲ, ಕರಿಬೇಕು. ನಮ್ಮೆಲ್ಲನೂ ಕರೀರಿ, ಎಲ್ಲ ಎಲ್ಲ ವಿಷಯಕ್ಕೆ ಕರೀರಿ. ಕಾಡಾದಿಂದ ಏನ್ ಬರ್ತದೆ ನಿಮ್ಗೆ, ಅಪೆಕ್ಸ್ ಬ್ಯಾಂಕ್ ಇಂದ ಏನ್ ಬರ್ತದೆ ಎಲ್ಲ ನೀವು ಹುಡುಕಿ. ಚೇರು, ಬೆಂಚ್ಗಳು, ನಿಮ್ಗೆ ಉಪಕರಣಗಳೆಲ್ಲ ಬರ್ತದೆ, ಹುಡುಕಿ. ಆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಕಾಂಗ್ರೆಸ್ ಅವರಾಗಿದ್ರೆ ಶಿವಕುಮಾರ್ ಇಟ್ಕೊಂಡು ಹೋಗೋದ. ಇನ್ಯಾವಾಗಲೂ ಬಿಜೆಪಿ ಸರ್ಕಾರ ಬಂದ್ರೆ ನಮ್ಮನ್ನು ಕರ್ಕೊಳ್ಳಿ, ಇನ್ನೊಂದು ದಳ ಸರ್ಕಾರ ಬಂದ್ರೆ ಇನ್ನೊಬ್ರು ಕರ್ಕೊಳ್ಳೋದ. ಒಟ್ಟಲ್ಲಿ ಎಲ್ಲಾ ಕಡೆಯಿಂದ ನಮಗೆ ಗ್ರಾಂಟ್ ಬರ್ತಕ್ಕಂಥ ಕೆಲಸನ ನಾವು ಮಾಡಬೇಕು. ಅರವಿಂದ್ ರಾಘವನ್ ಅಂತವರು ಬೇರೆ ಗ್ರಾಮದಲ್ಲಿ ಕೊಡ್ತಾ ಇದ್ದ ವಿಷಯ ಗೊತ್ತಾಗಿ ಯಜಮಾನರು ಕರೆದೆ, ಯಜಮಾನರೆಲ್ಲ ಬಂದ್ರು, ಗಾಡಿ ತಗೊಂಡ್ ಬಂದ್ರು. ಅವತ್ತು ಗಾಡಿ ಕೂತ್ಕೊಂಡು ಬಂದ್ರು. ಅವತ್ತು ಅನೌನ್ಸ್ ಮಾಡೋದು ನೋಡಿದ್ರೆ ಈಗ ಇನ್ನೂ 15 ಲಕ್ಷ ರೂಪಾಯಿಂದು ಗ್ರಾಂಟ್ನ ಅವತ್ತು ಹೇಳ್ಬಿಟ್ಟು ಹೋಗೋರೆ. ಈಗೆಲ್ಲ ಅದಾದ್ಮೇಲೆ ನಮ್ಮ 4 ಅಂಗನವಾಡಿಗಳಿಗೆ 30-30 ಸಾವಿರ ಅದ ಹಣನ ಬಿಡುಗಡೆ ಮಾಡೋರೆ. ಎಲ್ಲ ಟೇಬಲ್ಗಳು, ಮಕ್ಕಳುಗಳಿಗೆ ಕುಂತ್ಕೊಳ್ಳೋದಕ್ಕೆ, ಸಣ್ಣ ಸಣ್ಣ ಮಕ್ಕಳಿಗೆ.
ದೊಡ್ಡ ಐತ ನೋಡಿ ಏನಪ್ಪ ಕರಿತಾವ್ರ. ಬೇಕಾ? ಎಲ್ಲ ಬಿಡಿ.